ಹಿಂಗೆ ಮಾಡ್ಬೇಕು.
Hi guys, we are going to Mantralaya.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ ಚೆನ್ನಾಗಿ.
ಲೇ ಪ್ಲೀಸ್ ಲೇ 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 ಚೈ, ನೀ ಅಷ್ಟ ಚಂದ ಕಾಣ್ಸಾತಿ ಇಲ್ಲಿ ಇದ್ರಾಗ. ಲೇ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ಸುರಸುಂದರಾಂಗನಿಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತ.
ಜೋಕ್ ಹೇಳ್ತೇನೆ ಕೇಳಿಸ್ರಿ. ಟೊಮೊಟೊ ಚಂದಾಗ ಓದಿ ಟೀಚರ್ ಆಗಿತ್ತಂತ. ಆಗಿ ಅದಕ್ಕೆ ಸ್ಟೂಡೆಂಟ್ಸ್ ಏನಂತ ಕರಿತಾರೆ ಇವಾಗ? ಏನಂತ ಕರಿತಾರ? ಏನಂತ ಕರಿತಾರ? ಟೊಮೆಟೊ ಸಾರು. ಈಗ ಹೇಳಿದ್ರೆ ಏನು ಉಪಯೋಗ ಇಲ್ಲ. ಓಯ್.
ಇದ್ಯಾವ್ದೋ ಹೊಸ ಪ್ರತಿಭೆ.
ಏನ್ ಹೇಳಿಲ್ಲ ಆನ್ಸರ್ ನೆನಪಾರ್ರಿ. ಏನಂತ ಕರಿತಾರ ಅಂದ್ರೆ ಟೊಮೊಟೊಕು ಟೊಮೊಟೊ ಸಾರ್ ಅಂತ ಕರಿತಾರ. ಏನ? ಟೊಮೊಟೊ ಸಾರ್.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತು.
ನೋಡ್ರಿ, ಸೆಲ್ಫಿ ತಕ್ಕೋತಾರಂತೆ. ಆ ಕಾಲದು ಹೆಂಗ್ ಇಡ್ತಾರ, ಏನ್ ಮಾಡೋದು?
ಎಲ್ಲ ಬರೋದೇ ಇಲ್ರಿ, ಏನ್
ಮಾಡೋದು?
ತೋರ್ಸ್ ನಡಿಯೋ. ಎಲ್ಲಿಗೆ ತೋರ್ಸ್ ನಡಿಯ? ನಿಮ್ ಮನೆ ತೋರ್ಸ್ ನಡಿಯೋ.
ಗೈಸ್, ಯಾವತ್ತು ಅನ್ಪ್ಲಾನ್ಡ್ ಟ್ರಿಪ್ ಮಾಡಬಾರ್ದು. ನಾವು ಈಗ ಹೊಸ ಬಸ್ ಸ್ಟಾಪಿಗೆ ಇದ್ವಿ. ಅಲ್ಲಿ ನೋಡಿದ್ರೆ ಬಸ್ ಇಲ್ಲ ಕರೆಕ್ಟ್ ಟೈಮಿಗೆ. ಇದ್ರೂ ಎಲ್ಲ ರಿಸರ್ವೇಷನ್ ಆಗ್ಯಾವಂತ ನಮಗೆ ಗೊತ್ತಿಲ್ಲ. ಮುಂಚೆ ಬಸ್ ರಿಸರ್ವೇಷನ್ ಆಗ್ತಾವ ಅನ್ನೋದೇ ಗೊತ್ತಿಲ್ಲ. ಆ್ಯಂಡ್ then ಇವಾಗ ರೈಲ್ವೆ ಸ್ಟೇಷನಿಗೆ ಬಂದೀವಿ. ಇಲ್ಲಿ ನೋಡಿದ್ರೆ ಅದು ರೈಲ್ವೆ ಇವಾಗ ಬರಬೇಕಾಗಿತ್ತು. 9:35 ಏನೋ ಸಮಥಿಂಗ್ ಟೈಮಿಂಗಿಗೆ ಬರಬೇಕಾಗಿತ್ತು, ರೀಚ್ ಆಗಬೇಕಾಗಿತ್ತು, ಬಟ್ ರೀಚ್ ಆಗಿಲ್ಲ. ಸೊ ಇವಾಗ ನಮ್ಗೆ ಭಾಳ ಏನಂದ್ರೆ ಪ್ರಾಬ್ಲಮ್ ಆಗಿಬಿಟ್ಟದ. ಸೊ ಇವಾಗ ನೋಡುವ ಏನಾಗತ್ತೆ ಅಂಥೇಳಿ. ಇವಾಗ ಪ್ರೆಸೆಂಟ್ ನಾವು ಹುಬ್ಳಿ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ ಇವಾಗ. ಸೊ ನೋಡುವ ಏನಾಗತ್ತೆ.
ಇದು ಅಕ್ಕಿ ಇಲ್ಲ, ಬೆಳೆ ಇಲ್ಲ, ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲ ಪೇ.
ಇವಾಗ ಆಲ್ಟರ್ನೇಟ್ ಹುಡುಕಿ ಗಣೇಶ ಟ್ರಾವೆಲ್ಸಿಗೆ ಬಂದು ಎಲ್ಲರೂ ಸೀಟ್ ಬುಕ್ ಮಾಡ್ಕೊಂಡೇವಿ. ಯಾವ್ದದು? ಹಾಂ, ಸೀಟ್ ಬುಕ್ ಮಾಡ್ಕೊಂಡೇವಿ.
ನಮ್ದು ನಶೀಬ ಗಾಂಡು ಐತಿ. ಬಸ್ಸು ಸಿಗ್ಲಿಲ್ಲ, ಟ್ರೈನು ಸಿಗ್ಲಿಲ್ಲ. ರೊಕ್ಕ ಕೊಟ್ಟು ಬುಕ್ ಮಾಡಿದ್ವಿ ನಾವು. ಪ್ಲೀಸ್ ಇಲ್ಲಿ ತಕ್ಕತ್ತಲ್ಲ ಮೊದ್ಲ ಕರ್ಗ ನಾನು ಚಲೋತ್ನಿಗ ಕರ್ಗ.
ಸೊ ಇವಾಗ ಬುಕ್ ಮಾಡ್ಕೊಂಡೇವಿ.
ಹೋಗ್ಬೇಕಿತ್ತಲ್ಲ.
ಬಸ್ಸಿಗೆ ವೇಟ್ ಮಾಡತ್ತೀವಿ. ಬಸ್ ಬಂದ್ರೆ ನಾವು ಹತ್ತಿ ಹೋಗ್ಬೇಕು. 11:45 ಬಸ್ ಐತಿ.
11:45.
ಹಾಂ, ಮತ್ತು ನಾ ಗೈಸ್, ಇದೇನು ವಡಾ ಮತ್ತು ಚಟ್ನಿ ಏನೇನೋ ಸಮಥಿಂಗ್ ಸಮಥಿಂಗ್ ಕೊಟ್ಟಾರ. ಪಲಾವ್ ತೊಗೊಂಡಿವಿ. ಸೊ ಬರ್ರಿ ಇದು ತಿನ್ನೋಣ. ಏ, ಟೇಸ್ಟ್ ಹಂಗೈತೆ ಹೇಳ. ಈ ಕಡೆ ಬಾ.
ನಾ ಕೊಡೋ ರೊಕ್ಕಕ್ಕೆ ಕರೆಕ್ಟ್ ಐತ.
ಕರೆಕ್ಟ್ ಐತಿ, ಚೆನ್ನಾಗೈತೆ ಟೇಸ್ಟ್. ಗೈಸ್, ಆ ಹೋಟೆಲ್ ಬಿಟ್ಟು ನಾವ್ ಇಲ್ಲಿ
ನೀನ್ ಲಾಗ್ ನೋಡ್ರಿ ಸತ್ತೋಗ್ತಾರ ನನ್ನ ಮುಖ ನೋಡಿ.
ಟೇಸ್ಟ್ ಹೆಂಗೈತಿ?
ಗೈಸ್, ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ನಾವು ಕೂಡ ಇವಾಗ ಮಂತ್ರಾಲಯಕ್ಕೆ ಹೋಗ್ತಾ ಇದ್ವಿ. ಸೊ ನಮ್ಮ ಜರ್ನಿ ಹೆಂಗಿತ್ತು ಎಲ್ಲನೂ ಶೇರ್ ಮಾಡ್ತೀನಿ, ವಿಡಿಯೋ ಎಂಡ್ವರೆಗೂ ನೋಡಿ. ನಮಗೆ ಬಸ್ ಎಲ್ಲ ರಿಸರ್ವೇಷನ್ ಆಗಿತ್ತು, ಸೊ ಬಸ್ ಸಿಗಲಿಲ್ಲ, ನಾನು ಹೇಳಿದೆ ಅಲ್ಲ ಆವಾಗಲೇ. ಸೊ ಹಾಗಾಗಿ ಬೇರೆ ಬುಕ್ ಮಾಡಿಕೊಂಡು ಹೋದ್ವಿ. ಬೆಳಗ್ಗಿನ ಜಾವ 8 ಗಂಟೆಗೇನೋ ರೀಚ್ ಆದ್ವಿ ನಾವು ಮಂತ್ರಾಲಯಕ್ಕೆ. ಗೈಸ್, ಒಂದು ಕಡೆ ಹೋಗಿದ್ವಿ, ಅದು ಹೋಮ್ ಸ್ಟೇ ಅಂತ, ಅದು ಚೆನ್ನಾಗಿರಲಿಲ್ಲ. ಸೊ ಬೇರೆ ಕಡೆ ಹೋಗ್ಬಿಟ್ಟು ರೂಮ್ ಬುಕ್ ಮಾಡ್ಕೊಂಡ್ವಿ. ನೈಟ್ ಸರಿಯಾಗಿ ಊಟ ಆಗದೆ ಇರೋ ಕಾರಣಕ್ಕಾಗಿ ಬೆಳಗ್ಗೆ ಟಿಫಿನ್ ಮಾಡಿಕೊಂಡು ಆಮೇಲೆ ದರ್ಶನ ಮಾಡೋಕ್ಕೆ ಹೋದ್ವಿ. ಗೈಸ್, ನೀವೇನು ಅಂದ್ಕೊಳ್ಳೋಕೆ ಹೋಗಬೇಡಿ, because ಅಲ್ಲಿ ಕ್ಯೂವಲ್ಲೆಲ್ಲ ನಿಲ್ಲಬೇಕಲ್ವ, ಅಷ್ಟು ಎನರ್ಜಿ ನಮ್ಮ ಕಡೆಗಿರಲಿಲ್ಲ. ಸೊ that ಅದಕ್ಕಾಗಿ ನಾವು ಟಿಫಿನ್ ಮಾಡಿಕೊಂಡೇ ಹೋದ್ವಿ. ಆಮೇಲೆ ಇಲ್ಲಿ ನಮ್ಮ ಕಡೆಗೆ ಒಂದು ಮೊಳ ಅಂದರೆ ಹೂವು ಜಾಸ್ತಿ ಕೊಡ್ತಾರೆ, ಅಲ್ಲಿ ಒಂದು ಮೊಳ ಅಂತಂದ್ರೇ ಬೇರೆ. ಸೊ ಅಲ್ಲಿಗೆ ಇಲ್ಲಿಗೆ ತುಂಬಾ ವೇರಿಯಸ್ ಆಗ್ತದೆ, ನೀವು ನೋಡಿಬಿಟ್ಟು ತೊಗೊಳ್ಳಿ. ಸೊ ಹಾಗೂ ಹಿಂಗೂ ಮಾಡಿ ಅವ್ರ ಜೊತೆಗೆ ಚೌಕಾಸಿ ಮಾಡಿ ಫೈನಲಿ ಫ್ಲವರ್ಸ್ನ ತೊಗೊಂಡ್ವಿ.
ನಂದು ದೂರ ದೂರ ಇಡಿ.
ಅಲ್ಲಿ ದೇವ್ರದ್ದು ಇದು.
ನಿಜವಾಗ್ಲೂ ಗೈಸ್, ನನಗೆ ಇನ್ನೂ ಬಿಲೀವ್ ಮಾಡೋಕ್ಕಾಗ್ತಾಯಿಲ್ಲ ನಾ ಮಂತ್ರಾಲಯಕ್ಕೆ ಹೋಗಿ ಬಂದ್ನಾ ಅಂತ. ಒಂಥರ ಹೆಂಗಾಗಿದೆ ಅಂದ್ರೆ, ನನ್ನ ಡ್ರೀಮಲ್ಲಿ ಹೋಗಿ ಬಂದುಬಿಟ್ಟೇನೋ ಆ ಥರ ಫೀಲ್ ಆಗ್ತಾಯಿದೆ ನನಗಿನ್ನೂ. ಇಷ್ಟು ಬೇಗ, ಅದು ಇಷ್ಟು ಸಣ್ಣ ಟೈಮಲ್ಲಿ ನಾನು ಮಂತ್ರಾಲಯಕ್ಕೆ ಹೋಗ್ತೀನಂತ ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾಕಂದರೆ ನಾನು ರಾಯರನ್ನ ನಂಬ್ತಾ ಇವಾಗ 9 ಮಂತ್ಸ್ ಆರ್ 10 ಮಂತ್ಸ್ ಆಗಿರ್ಬೋದು ಮೇ ಬಿ. ಬಟ್ ಇಷ್ಟು ಬೇಗ ರಾಯರು ನನ್ನ ಕರೆಸ್ಕೋತಾರಂತ ನಾನು ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ. ಇದೆಲ್ಲ ನಂಗೆ ಒಂಥರ ಕನಸು ಅಂತ ಅನ್ನಿಸ್ತಾ ಇದೆ. ಅಂದರೆ ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಓವರ್ ಅನಿಸ್ಬೋದು, ಬಟ್ ನನ್ನ ಪ್ರಕಾರ ನನಗಿದು ಕನಸೇ ಅಂತ ಅನ್ನಿಸ್ತಾ ಇದೆ. ಅಂದರೆ ಇಷ್ಟು ಯೂಶ್ವಲಿ ಯಾರೂ ಇಷ್ಟು ಬೇಗ ಅಂದರೆ ಹೋಗ್ಬೋದು, ಅದೇನಿಲ್ಲ. ಬಟ್ ದೇವರ ದಯೆ ಅನ್ನೋದೊಂದು ಇರತ್ತಲ್ವ, ಸೊ ಅದೆಲ್ಲ ಕೂಡಿ ಬಂದರೆ ಮಾತ್ರ ಹೋಗೋಕ್ಕೆ ಸಾಧ್ಯ. ಅದಕ್ಕೋಸ್ಕರ ನಂಗೆ ಕೂಡಿ ಬಂದಿದೆ ಅನ್ಸತ್ತೆ, ಅದಕ್ಕೆ ನಾನು ಹೋಗಿ ಬಂದೆ. ಬಟ್ ಆದರೂ ನಂಗೆ ಇವಾಗಲೂ ನಾನು ಹೋಗಿ ಬಂದಿದ್ದೀನಿ ಅಂತ ನಂಗೆ ಬಿಲೀವ್ ಮಾಡೋಕ್ಕಾಗ್ತಾಯಿಲ್ಲ.
ಕ್ರೌಡ್ ಐತಿ ಇದ್ರೊಳಗೆ. ನಾವು ದರ್ಶನ ತಗೋಬೇಕು ಇವಾಗ. ಇನ್ನು ನಾವು ಲಾಸ್ಟ್ ಸ್ಟೇಜ್ ಒಳಗದಲ್ಲ, ಲಾಸ್ಟ್ ಇದೀವಿ ನಾವು.
ಗಾಯ್ಸ್, ದರ್ಶನ ಮಾಡೋಕೆ ಹೋಗ್ತಾ ಇದೀವಿ, ತುಂಬಾ ಕ್ಯೂ ಇತ್ತು.
ಇನ್ನು ಎಷ್ಟು ದೂರ ಹೋಗ್ಬೇಕು?
ನಾ ಭಾಳ ಐತಿ.
ವಿಡಿಯೋ ಕಾಲ್ ಮಾಡಿದ್ದೆ ಮಂತ್ರಾಲಯ ತೋರ್ಸಕ. Video call. Guys, ಇಷ್ಟು ಜನ. ಆ್ಯಕ್ಚುಲಿ ಇವತ್ತು ಸಂಡೇ ಆದರೂ ಇಷ್ಟೊಂದು ರಶ್ ಐತಿ.
ಲಿಟ್ರಲಿ ಗೈಸ್, ನನಗಿಲ್ಲಿರೋ ಜನಸಾಗರ ನೋಡಿ, ಮಂತ್ರಾಲಯ ನೋಡಿ ನಂಗೆ ಎಷ್ಟು ಖುಷಿ ಆಯ್ತಂದರೆ, ನಂಗೆ ಏನು ಅನ್ನಿಸ್ತಂದರೆ ಯಾವುದೇ ಜಾತಿ, ಧರ್ಮ, ರಾಜಕೀಯ, ಆಮೇಲೆ ಬಡವರು, ಶ್ರೀಮಂತರು ಅಂತ ಯಾವುದೇ ಒಂದು ಭೇದ ಭಾವ ಇಲ್ಲದೇ ಇರೋ ಸ್ಥಳ ನಾನು ನೋಡಿದ್ದೀನಿ ಅಂತಂದರೆ ಅದು ಮಂತ್ರಾಲಯ. ಮಂತ್ರಾಲಯ ಅಂತ ಅಷ್ಟೇ ಅಲ್ಲ, ಯಾವುದೇ ದೇವಸ್ಥಾನದಲ್ಲಿ ಕೂಡ ಅದಿರಲ್ಲ. ಬಟ್ ನಾ ಎಲ್ಲ ದೇವಸ್ಥಾನಕ್ಕೆ ಹೋದ್ರೂ ನನಗೆ ಇಲ್ಲಿ ಮಂತ್ರಾಲಯಕ್ಕೆ ಹೋದಾಗ ಆಗಿರೋ ಖುಷಿ ಆ್ಯಂಡ್ ನೆಮ್ಮದಿ ಎಲ್ಲೂ ಸಿಕ್ಕಿಲ್ಲ. ನಾನು ಹಾರ್ಟ್ಲಿ ಹೇಳ್ತಾ ಇದ್ದೀನಿ, ನಂಗೆ ತುಂಬಾ ಖುಷಿ ಆಯಿತು ಗೈಸ್. ಅಲ್ಲಿ ನಾನು ಕ್ಯಾಪ್ಚರ್ ಮಾಡಬೇಕಂತ ತುಂಬ ಅಂದ್ಕೊಂಡೆ, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ, because Mobile allow ಇರಲಿಲ್ಲ, ಅದಕ್ಕೋಸ್ಕರ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ.
So I am so happy.
ಇದು ನಾವು ದೇವಸ್ಥಾನದಲ್ಲಿ ಒಳಗಡೆ ಇದ್ವಿ ಆವಾಗ. ನಿಮ್ಮ ಲೈಫಲ್ಲಿ ಏನೇ ಕಷ್ಟ ಇದ್ದರೂ, ಟೆನ್ಷನ್ ಇದ್ದರೂ, ಏನೇ ಇದ್ರೂ ಒಂದು ನಿಮಿಷ ಕಣ್ಣು ಮುಚ್ಕೊಂಡು ಇದನ್ನು ಆಲಿಸಿ, ನೀವೇ ಎಲ್ಲವನ್ನೂ ಮರಿತೀರಿ.
ರಾಮ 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 ಶ್ರೀ ರಾಮ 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 ಶ್ರೀ ರಾಮ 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 ಶ್ರೀ ರಾಮ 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 ಶ್ರೀ ರಾಮ ರಾಮ ರಾಮ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮದನಿಗೆ. ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮದನಿಗೆ. ರಾಮನಾಮದನಿಗೆ ಮುಖ್ಯ ಪ್ರಾಣ ಬಂದ ಮನೆಗೆ. ರಾಮನಾಮದನಿಗೆ ಮುಖ್ಯ ಪ್ರಾಣ ಬಂದ ಮನೆಗೆ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಬಂದ ನಮ್ಮ ಮನೆಗೆ. ಬಂದ ನಮ್ಮ ಮನೆಗೆ.
ಇಲ್ಲಿ ಯಾರಿಗೆ ಅನ್ನ ಪ್ರಸಾದ ಸಿಗುತ್ತಲ್ಲ ಅವರೇ ನಿಜವಾದ ಪುಣ್ಯವಂತರು ಗೈಸ್. ನಿಜ ಹೇಳ್ತೀನಿ ಕೇಳ್ರಿ, ಇಷ್ಟು ಕ್ರೌಡ್ ಇರತ್ತೆ, ಇಷ್ಟು ಕ್ಯೂವಲ್ಲಿ ನಿಂತು ಹೋಗ್ಬೇಕು ನಾವು. ಅಷ್ಟೆಲ್ಲ ಹೋದ್ಮೇಲೆ ಅಲ್ಲಿ ಹೋಗಿ ಆ ಅನ್ನ ಪ್ರಸಾದನ ಬಾಯೊಳಗೆ ಹಾಕ್ಕೋತೀವಲ್ಲ, ವಾಹ್, ಲಿಟ್ರಲಿ ಅಮೃತನ ತಿಂದಷ್ಟು ಖುಷಿ ಆಗ್ತೈತಿ ನಿಜ, ಅಷ್ಟೊಂದು ಚೆನ್ನಾಗಿರುತ್ತೆ.
ಅನ್ನಂ ಬ್ರಹ್ಮೇತಿ ವಿಜಾನಾತ ಎಂದು ವೇದದಲ್ಲಿ ಹೇಳದಂತೆ ಅನ್ನವನ್ನು ಪರಬ್ರಹ್ಮ ಸ್ವರೂಪವೆಂದು ಮಹಾಪ್ರಸಾದವೆಂದು ಭಾವಿಸಬೇಕು. ನಾವು ಊಟ ಮಾಡಬೇಕಾದ್ರೆ ಒಂದು ಅನ್ನದ ಅಗಳು ಬಿಡದೆ ಹಾಗೆ ಊಟ ಮಾಡಬೇಕು. ಸೊ ಮನೆಯಲ್ಲಾಗಲಿ ದೇವಸ್ಥಾನದಲ್ಲಾಗಲಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕಿಸ್ಕೊಂಡು ಅದಷ್ಟು ಖಾಲಿ ಮಾಡಿ ಊಟ ಮಾಡಿ, ಓಕೆನಾ?
ಗಾಯ್ಸ್, ನಮಗೆ ಚಪ್ಪಲಿ ಹುಡುಕೋ ಕಾರ್ಯಕ್ರಮ ಎಂಥ ದುರ್ವಿದೆ ನೋಡಿ. ಚಪ್ಪಲಿ ಬಿಟ್ಟು ಹೋಗಿದ್ದೀವಿ, ಎಲ್ಲ ಮಿಕ್ಸ್ ಮಾಡಿ ಒಂದು ಕಡೆಗೆ ಹಾಕ್ಬಿಟ್ಟಿದ್ದಾರೆ. ಬಟ್ ಅವ್ನು ಹುಡ್ಕೋದೇ ನನಗೆ ಕಷ್ಟ. ಬಟ್ ನಾನು ಸಿಕ್ಕು ಬಿಡು, ಬಟ್ ಬೇರೆದವರು ಸಿಕ್ಕಿಲ್ಲ. ನನ್ನ ಫ್ರೆಂಡ್ಸ್ದು ಇನ್ನೂ ಹುಡುಕಾತಿದ್ದಾರೆ, ಸಿಗ್ತಾ ಇಲ್ಲ. ಅದೇನೋ ಅಂತಾರಲ್ಲ, ಹಂಗಾಯ್ತು ನಮ್ಮ ಜೀವನ. ಸೊ ಏನೇನು ನಾವು ಅಂದರೆ ಏನೇನು ಫೇಸ್ ಮಾಡ್ಬೇಕು ನೋಡ್ರಿ ಹೊರಗೆ ಬಂದಮೇಲೆ. ಸೊ ಇಷ್ಟೆಲ್ಲ ಫೇಸ್ ಮಾಡಬೇಕು. ಯಾರು ನೆಕ್ಸ್ಟ್ ಟೈಮ್ ಮಂತ್ರಾಲಯಕ್ಕೆ ಬರೋರಿದ್ರು ಚಪ್ಪಲಿ ಮಾತ್ರ ಇಲ್ಲಿ ಎಂಟ್ರೆನ್ಸಿಗೆ ಬಿಟ್ಟು ಹೋಗಕ್ಕೆ ಹೋಗ್ಬೇಡಿ. ಸೊ ನನ್ನ ಕಡೆಯಿಂದ ಇದೊಂದು ಗುಡ್ ಮೆಸೇಜ್. ಇಲ್ಲಾಂದ್ರೆ ನಿಮ್ಮದು ಚಪ್ಪಲಿ ರಾಶಿ ಆಗಿಬಿಡುತ್ತೆ, ಅವಾಗ ಹುಡ್ಕೋಕೆ ನಿಮಗೆ ಕಷ್ಟ ಆಗತ್ತೆ. ಗಾಯ್ಸ್, ಈಗಷ್ಟೇ ರೂಮ್ ಚೆಕ್ಔಟ್ ಮಾಡಿ ಫ್ರೆಶ್ ಅಪ್ ಆಗಿ ಮತ್ತೊಂದು ಸರಿಗೆ ದೇವಸ್ಥಾನ ಕಡೆ ಬಂದಿದ್ದೀವಿ. Because ಪ್ರಸಾದ ಅದೆಲ್ಲ ತೊಗೊಂಡು ಹೋಗ್ಬೇಕಲ್ಲ, ಅದಕ್ಕೆ ಮೇಲೆ ಏನಾದರೂ ತೊಗೊಂಡು ಹೋದ್ರಾಯ್ತು, ಮತ್ತು ಶಾಪಿಂಗ್ ಮಾಡ್ಕೊಬೇಕಂತ ಸ್ವಲ್ಪ ಅಂಥೇಳಿ ಚೆಕ್ಔಟ್ ಮಾಡಿ ನಮ್ಮ ಲಗೇಜಸ್ ಎಲ್ಲ ತೊಗೊಂಡು ಇಲ್ಲಿ ದೇವಸ್ಥಾನದ ಹತ್ರ ಬಂದಿದ್ವಿ. ನನ್ನ ಫ್ರೆಂಡ್ಸ್ ಎಲ್ಲ ಒಳಗೆ ಹೋಗಿದ್ದಾರೆ ಇಬ್ಬರು, ಮತ್ತು ಇನ್ನೊಬ್ಳು ಫ್ರೆಂಡ ನಾನು ಇಲ್ಲೇ ನಿಂತ್ಕೊಂಡಿದ್ದೀವಿ. ಸೊ ಇವಾಗ ನೋಡಬೇಕು ಟ್ರೈನಿಗೆ ಹೋಗೋದಾದ್ರೆ.
ಗೈಸ್, ನಂಗಂತೂ ಲಿಟ್ರಲಿ ಬಿಟ್ಟು ಬರೋಕೆ ಮನಸ್ಸಿಲ್ಲ, ಬಟ್ ಎನಿವೇಸ್ ಮನೆಗೆ ಬರಲೇಬೇಕಲ್ವಾ. ಸೊ ಪಾಪ ಡ್ರೈವರ್ ಮಲ್ಕೊಂಡ್ಬಿಟ್ಟಿದ್ರು, ಅವ್ರಿಗೆ ಹುಷಾರಿಲ್ಲ ಅನ್ಸುತ್ತೆ ಮೇ ಬಿ, ಅದಕ್ಕೋಸ್ಕರ ಕಂಡಕ್ಟ್ರೇನೆ ಡ್ರೈವ್ ಮಾಡ್ತಾಯಿದ್ರು. ನೋಡಿ ಪಾಪ ಅವರು ಎಷ್ಟು ಕಷ್ಟಪಡ್ತಾರಲ್ವಾ. ಸೊ ಇವಾಗ ಹುಬ್ಳಿಯಿಂದ ಧಾರವಾಡಕ್ಕೆ ಬರ್ತಾಯಿದ್ವಿ. ಆಮೇಲೆ ಧಾರವಾಡಕ್ಕೆ ಬಂದಮೇಲೆ ನನ್ನ ತಮ್ಮ ಬಂದಿದ್ದ ಪಿಕ್ ಮಾಡೋಕ್ಕಂತ. ಸೊ ನನ್ನ ಫ್ರೆಂಡ್ಸಿಗೆ ಅಲ್ಲೇ ಬಿಟ್ಟು ಅವರು ಅವ್ರ ಮನೆಗೆ ಹೋದರು, ನಾನು ಕೂಡ ನಮ್ಮ ಮನೆಗೆ ಬಂದೆ. So
hope you enjoying this video ಅಂತ ಅನ್ಕೊತೀನಿ ಗೈಸ್. ಸೊ ನನ್ನ ವೀಡಿಯೋಸ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, so do subscribe to my channel and see you in the next video guys. Thank you for watching.